ನಾಲತವಾಡದ ಶ್ರೀ ವೀರೇಶ್ವರ ವೃತ್ತದಿಂದ ಪ್ರಾರಂಭವಾದ ಪ್ರತಿಭಟನಾ ಮೆರವಣಿಗೆಯನ್ನು ಉದ್ದೇಶಿಸಿ ಶ್ರೀ ವೀರೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮುತ್ತು ಸಾಹುಕಾರ್ ಅಂಗಡಿ ಮಾತನಾಡಿದರು. ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ವಿವಿಧ ಸಂಘಟನೆಗಳು ಕರೆ ನೀಡಿದ ನಾಲತವಾಡ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಈ ಒಂದು ಪ್ರತಿಭಟನೆಯಲ್ಲಿ ಮಾತನಾಡಿದ ಮುತ್ತು ಸಾಹುಕಾರ್ ಅಂಗಡಿ, ಹುಬ್ಬಳ್ಳಿಯ ನೇಹಾ ಹತ್ಯೆ ಪ್ರಕರಣ ಸೇರಿದಂತೆ ರಾಜ್ಯದಲ್ಲಿ ಹೇಯ ಕೃತ್ಯಗಳು ನಡೆದಿವೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆ ಪಾಲಿಸುವಲ್ಲಿ, ಹಿಂದೂಗಳಿಗೆ ರಕ್ಷಣೆ ನೀಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಅಂತ ಆರೋಪ ಮಾಡಿದ್ರು. ನಂತರ ಪ್ರತಿಭಟನಾ ಮೆರವಣಿಗೆ ಶ್ರೀ ಬಸವೇಶ್ವರ ವೃತ್ತ ತಲುಪಿತು. ಈ ವೇಳೆ ನೇಹಾಳ ಭಾವಚಿತ್ರಕ್ಕೆ ಗಣ್ಯರಿಂದ ಪುಷ್ಪನಮನ ಸಲ್ಲಿಸಲಾಯಿತು. ಈ ವೇಳೆ ಬಿಜೆಪಿ ಮುಖಂಡ ಎಂಎಸ್ ಪಾಟೀಲ್ ಮಾತನಾಡಿ, ನೇಹಾ ಕುಟುಂಬದ ಜೊತೆಗೆ ನಾವಿದ್ದೇವೆ. ನೇಹಾಳನ್ನ ಕ್ರೂರವಾಗಿ ಹತ್ಯೆ ಮಾಡಿದ ಫಯಾಜ್ಗೆ ಉಗ್ರ ಶಿಕ್ಷೆಯಾಗಬೇಕು. ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಆಗ್ರಹಿಸಿದ್ರು. ಕಿರಾಣಿ ವರ್ತಕರ ಸಂಘಟನೆ ಮುಖ್ಯಸ್ಥ ರಾಜು ಚಿನಿವಾಲರ ಮಾತನಾಡಿ, ನೇಹಾ ಲವ್ ಜಿಹಾದ್ಗೆ ಬಲಿಯಾಗಿದ್ದಾಳೆ. ಹಲವು ಪ್ರಕರಣಗಳು ಬಯಲಿಗೆ ಬರ್ತಾ ಇಲ್ಲ, ಆದರೆ ನೇಹಾ ಕೊಲೆ ಅದನ್ನ ಬಯಲು ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಶಿವಕುಮಾರ್ ಹತ್ಯೆಯ ಹಿಂದೆ ವೈಯಕ್ತಿಕ ಕಾರಣಗಳನ್ನು ಹೇಳ್ತಿದ್ದಾರೆಂದು ಕಿಡಿಕಾರಿದರು. ಸಂಗಮೇಶ್ ಮೇಟಿ, ಕರವೇದ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ ಗಂಗನಗೌಡರ ಮಾತನಾಡಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಸಾಮಾಜಿಕ ಸೇವಾ ಸಂಘಟನೆ, ತರಕಾರಿ ಕಿರಾಣಿ ಅಂಗಡಿ ವರ್ತಕರು, ಕಪ್ಪಡ ವ್ಯಾಪಾರಸ್ಥರಿಂದ ಬಂದ್ಗೆ ಬೆಂಬಲ ನೀಡಲಾಯಿತು. ಇನ್ನು ಈ ಒಂದು ಪ್ರತಿಭಟನೆಯ ವೇಳೆ ಪಿಎಸ್ಐ ಸಂಜಯ ತಿಪ್ಪಾರೆಡ್ಡಿ, ಮುಖ್ಯ ಪೇದೆ ಪಿಎಸ್ ಪಾಟೀಲ, ಚಿದಾನಂದ ಸೋರಗಾವಿ, ಮಲ್ಲಿಕಾರ್ಜುನ ಚೋಳ ಚರಡ್ಡಿ ಬಿಗಿ ಬಂದೋಬಸ್ತನ್ನು ಕೈಗೊಂಡಿದ್ರು. ಜೊತೆಗೆ ಈ ವೇಳೆ ಸಮಾಜದ ಮುಖಂಡರಾದ ಬಿಎಂ ತಾಳಿಕೋಟಿ, ಬಸಣ್ಣ ವಡಿಗೇರಿ, ಜಿ ಮಹಂತೇಶ, ಚನ್ನಪ್ಪಗೌಡ ಹಂಪನಗೌಡ್ರ, ಅಮರೇಶ ಹಟ್ಟಿ, ಸಂಗಮೇಶ ಹಾವರಗಿ, ಚಾಲಕರ ಒಕ್ಕೂಟ ಜಿಲ್ಲಾ ಉಪಾಧ್ಯಕ್ಷ ಶರಣಪ್ಪ ಗಂಗನಗೌಡ್ರ, ಜಿ ಮಹಂತೇಶ ಮಲ್ಲು ಗಂಗನಗೌಡ್ರ, ಸಂಗಮೇಶ ಮೇಟಿ, ಸಿದ್ದು ಹಾರಸೂರ, ಚಂದ್ರು ಗಂಗನಗೌಡ್ರ, ಶಿವಪುತ್ರಯ್ಯ ಸ್ಥಾವರಮಠ, ಸಂಗಣ್ಣ ಹಡಲಗೇರಿ, ವೀರೇಶ ರಕ್ಕಸಗಿ, ಎಂಬಿ ಗಂಗನಗೌಡ್ರ, ವೀರೇಶ ಚಲವಾದಿ, ಬಸವರಾಜ ತಿರುಮುಖೆ, ನೂರಂದಯ್ಯ ಶಿವಕುಂಬಾರ, ಎಂಎಂ ಮನದಾಳಮಠ, ಜಗದೀಶ್ ಜಾಲಹಳ್ಳಿ, ಹೀರಣ್ಣ ಮುದ್ನೂರು, ಅಮರಯ್ಯ ರಾಮಗಿರಿಮಠ, ಎನ್ಎಸ್ ಹಂಪನಗೌಡ್ರು, ಜಗದೀಶ್ ಹಾದಿಮನಿ ಸೇರಿದಂತೆ ಸಾವಿರಾರು ಜನರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Nalatwad.
ಖಂಡಿಸಿ ನಾವು ನಾಲತ್ವಾಡದ ಎಲ್ಲ ವ್ಯಾಪಾರಸ್ಥರು ಹಾಗೂ ಬಜಾರ್ದು ಮತ್ತು ನಾಗರಿಕರು ಎಲ್ಲರೂ ಸೇರಿ ಬಂದ್ ಮಾಡುವ ಮುಖಾಂತರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಇದು ಬಹಳ ಖಂಡನೀಯವಾದ ವಿಷಯವಾದ್ದರಿಂದ ಯಾರು ಯಾರು ಕೆರಿಸಿಕೊಳ್ಳದೆ ತಮ್ಮ ಸ್ವಯಂ ಪ್ರೇರಿತವಾಗಿ ಪ್ರತಿಯೊಬ್ಬ ನಾಗರಿಕನೂ ಬಂದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ನಮ್ಮ ಪ್ರತಿಭಟನೆಗೆ ಕೈ ಜೋಡಿಸಿದ್ದಕ್ಕಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಕೇಳ್ತಾ ತಿಳಿಸ್ತಾ ಮತ್ತು ಈ ಹತ್ಯೆಗೆ ಕಾರಣೀಭೂತನಾದಂಥ ಫಯಾಜ್ ಅನ್ನೋನನ್ನು ಅತ್ಯಂತ ಉಗ್ರವಾದ ಶಿಕ್ಷೆ ಕೊಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಿನ್ನೆ ಗೃಹ ಮಂತ್ರಿಗಳು ಹೋಗಿ ಅವರ ತಂದೆನ ಮೀಟ್ ಆಗಿದ್ರು.
ಹೌದು,
ಅವರು ಆಶ್ವಾಸನೆ ಕೊಟ್ಟಿದ್ದು ಆ ನಾಮಕವಾಸ್ತ ಅಷ್ಟೇ, ಎಲೆಕ್ಷನ್ ಪ್ರಚಾರವಾಗಿ ನಾಮಕವಾಸ್ತ ಅಷ್ಟೇ ಕೊಟ್ಟಿದ್ದಾರೆ.
ಹಾ ಹಾ
ಆ ಅದಕ್ಕೆ ನಿಮ್ಮ ಅಭಿಪ್ರಾಯ ಏನಿದೆ?
ಸರ್, ಇದು ಆಕ್ಚುಲಿ ನಿಜವಾದ ಒಂದು ಗೌರವಯುತವಾದ ಭಾವನೆ ಅವರಲ್ಲಿ ಇದ್ರೆ ಮೊದಲೇ ಕೊಡಬೇಕಾಗಿತ್ತು.
ನಿಮ್ಮ ಹೋರಾಟದ ಅಭಿಪ್ರಾಯ ಏನು?
ಯಾಕಂದ್ರೆ ಅವಾಗ ಅವ್ರಿಗೂ ಏನೋ ಸ್ನೇಹ ಇತ್ತು, ಅದು ಇತ್ತು ಅಂತ ಹೇಳಿ ಒಂದ್ ಏನಾದ್ರೂ ಒಂದು ಬಹಳ ಕೀಳುಮಟ್ಟದ ಒಂದು ಮಾತುಗಳನ್ನು ಆಡಿದ್ರು. ಅದು ಎಲ್ಲಾ ಪ್ರತಿಯೊಬ್ಬ ನಾಗರಿಕನಿಗೂ ನೋವಾಗಿದೆ. ತುಷ್ಟೀಕರಣ ಮಾಡೋ ನೆಪದಲ್ಲಿ ಎಲ್ಲ ನಾಗರಿಕರಿಗೂ ಒಂದು ನೋವುಂಟು ಮಾಡಿದ್ದಾರೆ. ಇದೇ ವಿಚಾರ ಅವ್ರ ಮನೆ ಹೆಣ್ಮಕ್ಳಿಗೆ ಯಾರಿಗಾದ್ರೂ ಆಗಿದ್ರೆ ಇಂಥ ಮಾತುಗಳು ಬರ್ತಿದ್ವಾ? ನಮ್ಮ ಸಮಾಜದ ವತಿಯಿಂದ ನಾ ಕೇಳೋ ಪ್ರಶ್ನೆ ಇದೆ. ಯಾವಾಗಲೂ ತಾವು ಉನ್ನತ ಸ್ಥಾನದಲ್ಲಿರೋರು, ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಪ್ರಜೆಯನ್ನು ತಮ್ಮ ಮಕ್ಕಳಿದ್ದಾಗೆ ಅದನ್ನ ಅದನ್ನ ಇಟ್ಕೊಂಡು ತುಷ್ಟೀಕರಣ ರಾಜನೀತಿ ರಾಜಕಾರಣ ಮಾಡೋದು ಬಿಟ್ಟು ಒಂದೆರಡು ಒಳ್ಳೆ ಮಾತುಗಳನ್ನು, ಅಟ್ಲೀಸ್ಟ್ ಒಂದು ಅವನಿಗೆ ನಾವು ಉಗ್ರವಾದ ಕಠಿಣ ಶಿಕ್ಷೆ ಕೊಡ್ತೀವಿ ಅಂತ ಒಂದು ಮಾತು ಹೇಳಿಬಿಟ್ಟಿದ್ರೆ ಯಾವ ನಾಗರಿಕರಿಗೂ ನೋವಾಗ್ತಿದ್ದಿಲ್ಲ. ಎಷ್ಟೋ ಪ್ರಜ್ಞಾವಂತ ನಮ್ಮ ಗೆಳೆಯರಾದ ಮುಸಲ್ಮಾನ್ ಬಾಂಧವರು ಕೂಡ ಅವರು ಇದನ್ನು ವಿರೋಧಿಸಿದ್ದಾರೆ. ಅದನ್ನು ಬಿಟ್ಟು ತಾವು ಬಕೆಟ್ ಹಿಡಿಯೋ ಒಂದು ರೀಸನ್ ನಲ್ಲಿ ಈ ತರ ಮಾತಾಡಿರೋದು ಎಲ್ಲರಿಗೂ ನೋವಾಗಿದೆ. ದಯವಿಟ್ಟು ತಮ್ಮ ಸ್ಥಾನಕ್ಕೆ ಮರ್ಯಾದೆ ಕೊಟ್ಟು ಆ ಉಗ್ರ ಉಗ್ರವಾದ ಶಿಕ್ಷೆಯನ್ನು ಅವನಿಗೆ ಕೊಡ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳಿಂದ ಮುಖ್ಯಮಂತ್ರಿಗಳಿಗೆ ಕೇಳ್ಕೊತಾ ಇದ್ದೀನಿ. ಸ್ತ್ರೀಯರಿಗೆ ದುಡ್ಡು ಕೊಡೋದು ಮತ್ತು ಮತ್ತು ಅವರಿಗೆ ಬಸ್ ಫ್ರೀ ಮಾಡೋದು ಮುಖ್ಯ ಅಲ್ಲ, ಅವ್ರ ಗೌರವಯುತವಾಗಿ ಕಾಣ್ರಿ, ಅವರಿಗೆ ಬೆಲೆ ಕೊಡ್ರಿ. ನಮ್ಮ ಸ್ತ್ರೀ ಅಂದ್ರೆ ದೇವತೆ ರೂಪ ಕೊಟ್ಟಿದ್ವಿ ನಾವು, ಅದು ಮಗು ಕೊಲೆಯಾಗಿ ಸತ್ರು ಅದನ್ನ ತೇಜವಧೆ ಮಾಡಿದ್ರಿ. ಹಿಂಗಾಗಿ ಪ್ರತಿಯೊಬ್ಬರಿಗೂ ನೋವಾಗಿದೆ. ದಯವಿಟ್ಟು ಸ್ತ್ರೀಯರನ್ನು ಗೌರವಯುತವಾಗಿ ಕಂಡ್ರೆ ಮಾತ್ರ ನಿಮ್ಮ ಸ್ಥಾನಕ್ಕೆ ಮತ್ತೆ ನಿಮ್ಮ ಯೋಗ್ಯತೆಗೆ ಒಂದು ಬೆಲೆ ಇರುತ್ತಂತ ಹೇಳಿ, ಮತ್ತೆ ನೀವು ಇದೇ ತರ ತುಷ್ಟೀಕರಣ ಮಾಡ್ಕೊಳ್ಳೋ ರೀತಿಯಲ್ಲಿ ಸಮಜಾಯಿಸಿ ಕೊಡ್ತಾ ಹೋದ್ರೆ ಇನ್ನೂ ಬಹಳ ಕೆಟ್ಟ ಹುಳುಗಳು ಹುಡ್ತಾವೆ. ಪ್ರತಿಯೊಬ್ಬರ ಹೆಣ್ಣು ಮಕ್ಕಳ ಮನೆಯ ಮೇಲೇನು ಕೆಟ್ಟ ವಿಚಾರಗಳು ಬರ್ತಾವೆ. ದಯವಿಟ್ಟು ನೀವು ಉನ್ನತ ಸ್ಥಾನದಲ್ಲಿದ್ದೀರಿ, ಆ ಭಯದಂತ ವ್ಯಕ್ತಿಗೆ ನಿರ್ದಾಕ್ಷಿಣ್ಯವಾದ ಕಠಿಣ ಕ್ರಮ ತೆಗೆದುಕೊಂಡರೆ ಮಾತ್ರ ಈ ಸಮಾಜ ನಿಮಗೊಂದು ಬೆಲೆ ಕೊಡುತ್ತೆ. ಇಲ್ಲ ಅಂದ್ರೆ ನಿಮ್ಮ ಬಗ್ಗೆ ಏನು ಒಂದು ಒಳ್ಳೆ ವಿಚಾರ ಹೋಗುತ್ತೆ ಅಂತ ಹೇಳಿ ನನ್ನ ಆಕ್ರೋಶ ಭರಿತವಾದ ಮಾತುಗಳಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹಾಕಿಲ್ಲ, ಎಷ್ಟು ಸಲ ಚಾಕುಲಿ ಹಾಕ್ಯಾನ ಅನ್ನೋದು ಕೇಳಿದ್ರೆ ಬರ್ಬರ್ ಅನಿಸ್ತದೆ. ಟಿವಿಯಲ್ಲಿ ಅದನ್ನ ಬ್ಲರ್ ಮಾಡಿ ತೋರ್ಸ್ಯಾರ. ಅಂತ ದುರ್ಕೃತ್ಯವನ್ನು ಮಾಡುವ ಭಾರತೀಯ ಸಂಸ್ಕೃತಿಯು ಕೂಡ ಅತ್ಯಂತ ಅಸಹನೀಯವಾದ ಕೃತ್ಯ. ಇದನ್ನ ತಾವುಗಳು ಅತ್ಯಂತ ನಿರ್ದಯವಾಗಿ ಅವನ ಮೇಲೆ ಕ್ರಮವನ್ನು ಕೈಗೊಂಡು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಬೇಕಂತ ಹೇಳಿ ನಾವು ಈ ಸಭೆ ಮೂಲಕ ಆಗ್ರಹ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳೇ, ಆದಷ್ಟು ಬೇಗ ಅವನಿಗೆ ಯೋಗ್ಯವಾದ ಶಿಕ್ಷೆಯನ್ನು ಕೊಡಿಸಬೇಕಂತ ನಾವುಗಳೆಲ್ಲ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತದ ಜನತೆ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತದೆ. ತಮ್ಮ ವ್ಯಕ್ತಿತ್ವಕ್ಕೆ ಗೌರವ ಬರ್ತದೆ ಅವ್ರಿಗೆ ಏನಾದ್ರೂ ಸರಿಯಾದ ಶಿಕ್ಷೆಯನ್ನು ಕೊಡಿಸಿದ್ರೆ ಆದ್ರೆ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.